ಎಲ್ಲ ಮೀಡಿಯಾದವ್ರು ಸುಮ್ಮನೆ ಹಾಕೋದು ಈಗ ಡೆಲ್ಲಿಯಲ್ಲಿ ಅವ್ರು ಕರೆದಕ್ಕೆ ಹೋಗಿದ ತಕ್ಷಣ ನೀವೇ ಊಹೆ ಮಾಡೋದು ನಾಲ್ಕು ಜನ ಎಮ್ ಎಲ್ ಸಿ ಪಟ್ಟಿಗಳಿಗೆ ತಡೆ ಸಂಪುಟ ಪುನರ್ರಚನೆ ನಿಮ್ಮಲ್ಲೇ ಮಂತ್ರಿನೂ ಆಗೋಗ್ತಾರೆ ಮಂತ್ರಿ ಆಗಿ ಇಳಿದು ಬಿಡ್ತಾರಪ್ಪ ಅದು ಹೈಕಮಾಂಡ್ಗೆ ಮತ್ತು ಮುಖ್ಯಮಂತ್ರಿಗಳಿಗೆ ವಿಮೋಚನೆಗೆ ಬಿಟ್ಟಂಥದ್ದು ಮೀಡಿಯಾದಲ್ಲಿ ಬೆಳಗ್ಗೆ ಸೊ ಪ್ರಮಾಣ ರಚನೆ ತಗೋತಾ ಇರ್ತಾರೆ ಸಾಯಂಕಾಲ ಮಾಜಿ ಇದ್ದಾರೆ ಅದೆಲ್ಲ ಊಹಾಪೂಹ ಆ ಥರ ಏನಾದರೂ ಸಂಪುಟ ಪುನರ್ರಚನೆ ಆದರೆ ನಿಮ್ಮ ಮೀಡಿಯಾ ಮುಂದೆ ಪ್ರೆಸ್ ಮೀಟ್ ಮಾಡಿ ಪುನರ್ರಚನೆ ಆಗುತ್ತೆ ನಾನು ಯಾವುದಕ್ಕೆ ಹುದ್ದೆಯ ಆಕಾಂಕ್ಷಿನೂ ಅಲ್ಲ ಬೋರ್ಡ್ ಚೇರ್ಮನ್ಗೂ ಇಲ್ಲ ಮಂತ್ರಿಗಿರಿಗೂ ಇಲ್ಲ ಮೊದಲ ಬಾರಿ ಗೆದ್ದಿದ್ದೀನಿ ಮಂಡ್ಯ ವಿಧಾನಸಭಾ ಕ್ಷೇತ್ರವನ್ನು ಮಾದರಿಯನ್ನಾಗಿ ಮಾಡೋದು ನನ್ನ ಗುರಿ ಈಗ ಈಗ ನರೇಂದ್ರ ಸ್ವಾಮಿಯವರು ಆಕಾಂಕ್ಷಿ ಇದ್ದಾರೆ ಅವ್ರಿಗೆ ಈಗ ಪರಿಸರ ಮಾಲಿನ್ಯದ ಕೊಟ್ಟಿದ್ದಾರೆ ಅವರು ಇಲ್ಲ ನನ್ನ ಪರಿಸರ ಮಾಲಿನ್ಯಕ್ಕಿಂತ ಮಂತ್ರಿಗಿರಿ ಬೇಕು ಅಂತ ಇದ್ದರೆ ಕೊಡಲೂಬಹುದು ಅವರು ಕೂಡ ಹಿರಿಯ ಶಾಸಕರಾಗಿದ್ದರೆ ಅವ್ರಿಗೂ ಕೊಟ್ಟರು ಕೊಡ್ಬೋದು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಹೈಕಮಾಂಡ್ ಬಿಟ್ಟ ವಿಚಾರ ಯಾವುದೇ ಆ ರೀತಿಯ ಬದಲಾವಣೆ ನಮ್ಮ ಪಕ್ಷದಲ್ಲಿ ಇನ್ನೂವರೆಗೂ ಮಾತುಕತೆ ಆಗಿಲ್ಲ ಸುಮ್ಮನೆ ಎಲ್ಲರೂ ಊಹೆ ಪೇ ಏನಕ್ಕೆ ಏನಕ್ಕಾಗಬೇಕು ಯಾಕೆ ರೇ ನಾನು ಇವತ್ತು ಶಾಸಕ ನಾನು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಪೊಲೀಸ್ನವ್ರಿಗೆ ಗೊತ್ತಿದೆ ಇಲ್ಲಿಗೆ ಬೇಕಾದಂಥ ಸೆಕ್ಯೂರಿಟಿ ಕೊಡಬೇಕಾಗಿರೋದು ಪೊಲೀಸವ್ರ ಕರ್ತವ್ಯ ನನ್ನ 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 ಶಾಸಕ ನಂದಲ್ಲ ನಾನು ಪೊಲೀಸ್ನ ಹಿಡ್ಕೊಂಡು ಲಾಠಿ ಹಿಡ್ಕೊಂಡು ನಿಂತ್ಕೊಳ್ಳೋದು ನನ್ನ ಜವಾಬ್ದಾರಿ ಅಲ್ಲಪ್ಪ ಇವತ್ತು ಇಷ್ಟು ವಿದ್ಯಾರ್ಥಿಗಳು ಬರ್ತಾರೆ ಅನ್ನೋದನ್ನು ಇಂಟೆಲಿಜೆನ್ಸ್ ಆಗಿ ನೀವು ಮೊದಲೇ ಊಹಿಸಿ ತ ನಿನ್ನ ವ್ಯವಸ್ಥೆ ಇರೋದೇ ಅದಕ್ಕೆ ನೀನು ಸೆಕ್ಯೂರಿಟಿ ಕೊಡಬೇಕಾಗಿರೋದು ಪೊಲೀಸ್ನವ್ರ ಕರ್ತವ್ಯ ಬಲವಂತವಾಗಿ ಯಾರೂ ಮಾಡಿಲ್ಲ ಕೆ ಸಿ ಎ ಮತ್ತು ಆರ್ ಸಿ ಬಿ ಅವರು ಮುಖ್ಯಮಂತ್ರಿಗಳನ್ನು ಬಂದು ನೀವು ನಾವು ಹದಿನೆಂಟು ವರ್ಷಗಳಾದ ನಂತರ ಚಾಂಪಿಯನ್ ಆಗಿದ್ದೀವಿ ನಮಗೆ ಸನ್ಮಾನವನ್ನು ವಿಧಾನಸೌಧದ ಮುಂದೆ ಮಾಡಿ ಅಂತ ಕೇಳ್ಕೊಂಡಿದ್ದಕ್ಕೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ ಅದರ ಭದ್ರತೆಯನ್ನು ಕಾಪಾಡ್ಕೋಬೇಕಾಗಿರೋದು ಪೊಲೀಸ್ ಇಲಾಖೆಯದು ಈಗ ಕಾ ಕಾಲು ತುಳಿತ ಆಗಬಾರ್ದಾಗಿತ್ತು ಹತಾಚೂರ್ಯದಿಂದ ಆಗಿದೆ ಯಾರ್ಯಾರು ನೆಕ್ಸಲಿಟ್ ಮಾಡಿ ಅದನ್ನು ನಿರ್ಲಕ್ಷ್ಯ ಮಾಡಿದಾರೋ ಇಲ್ಲವಾ ಕರ್ತವ್ಯ ಲೋಪ ಆಗಿದೆ ಅದಕ್ಕೆ ಸರ್ಕಾರ ಈಗ ಆಲ್ರೆಡಿ ಕ್ರಮ ಕೈಗೊಂಡಿದೆ ಬಿ ಜೆ ಪಿ ರವ್ರಿಗೆ ಮಾಡೋ ಕೆಲಸ ಏನೂ ಇಲ್ಲ ಅವ್ರು ಬೆಳಗ್ಗೆ ಇದ್ದರೆ ರಾಜ್ಕುಮಾರ್ ಸತ್ತಾಗ ನೀವು ಯಾರು ನೋಡಿದ್ರೋ ಇಲ್ವ ನಾನು ನನ್ನ ಕಣ್ಮುಂದೆ ನೋಡಿದ್ದೀನಿ ಗುಂಡನ್ನ ನನ್ನ ಕಣ್ಮುಂದೆ ಹೊಡೆದಿದ್ದಾರೆ ಯಾವನ್ನೂ ಗಲಾಟೆ ಮಾಡ್ತಾ ಇರಲಿಲ್ಲ ರಾಜ್ಕುಮಾರ್ ಹೆಣ ಹೋದವ್ರಿಗೆ ಗುಂಡನ್ನು ನನ್ನ ಕಣ್ಣು ಮುಂದೆ ನಾನು ನಾನು ನನ್ನ ಕಣ್ಮು ನನ್ನ ಕಣ್ಣಲ್ಲಿ ನಾಲ್ಕು ಹೆಣನ ನೋಡಿದ್ದೀನಿ ಸುಮ್ಮನೆ ಮಾತಾಡೋದಲ್ಲ ಅವತ್ತು ಯಾಕಿರಲಿಲ್ವ ಪೊಲೀಸ್ ವೈಫಲ್ಯ ಅವತ್ತಾಗಿರಲಿಲ್ವ ಯಾಕೆ ಅಭಿಮಾನಿಗಳಿಗೆ ಗುಂಡೊಡೆದ್ರು ನನ್ನ ಕಣ್ಣು ಮುಂದೆ ಬಸವರಾಜ್ ಮಾಲಗತ್ತಿ ಮತ್ತು ಮೈಸೂರಲ್ಲಿ ಎ ಸಿ ಪಿ ರಘು ಅಂತಿದ್ದಾರೆ ಐ ಗ್ರೌಂಡ್ಸ್ ಕೆಳಗಡೆ ವಿಂಡ್ಸರ್ ಮ್ಯಾನರ್ ಕೆಳಗಡೆ ಆ ರಘು ಪಾಪ ಅವತ್ತು ಐ ಗ್ರೌಂಡ್ಸ್ನ ಇನ್ಸ್ಪೆಕ್ಟರ್ ತಡೆದಿದ್ದಾರೆ ಬಸವರಾಜ್ ಮಾಲಗತ್ತಿ ಇವತ್ತು ರಿಟೈರ್ಡ್ ಆಗಿದ್ದಾರೆ ಕಂಠಿರುವ ಸ್ಟೇಡಿಯಂ ಮುಂದೆಗಡೆ ಅವರು ಪಾಪ ತಡಿಯೋಕೆ ಹೋದರೆ ಕೆ ಎಸ್ ಆರ್ ಪಿ ಎಸ್ ಅವರು ಯಾವ ರೀತಿ ಗುಂಡೋಡಿದ್ರು ಅನ್ನೋದನ್ನು ನಾನು ಕಂಡಾರೆ ನೋಡಿದ್ದೀನಿ ವಿಡಿಯೋದಲ್ಲಿ ಕ್ಯಾಪ್ಚರ್ ಇದೆ ಅವತ್ತು ಕುಮಾರಸ್ವಾಮಿ ಅವ್ರಿಗೆ ನೆನ್ಪಿರ್ಲಿಲ್ವಾ ಸೆಕ್ಯೂರಿಟಿ ಕೊಡಬೇಕಂತ ಏನು ಕ್ಲಾರಿಫೈ ನಿಮ್ಮ ಕಾಲದಲ್ಲಿ ಗುಂಡೋಡಿದ್ರೆ ಗುಂಡು ನಮ್ಮ ಕಾಲದಲ್ಲಿ ನೋಡಿರಿ ಆರ್ ಸಿ ಬಿ ಅವರು ಇವತ್ತೇ ಬರ್ತೀನಿ ಅಂದ್ರೆ ನಾವೇನು ನಮ್ಮ ಸರ್ಕಾರ ಏನು ಮಾಡೋಕ್ಕಾಗತ್ತೆ ಹೇಳ್ಬೇಕಾಗಿತ್ತು ಆರ್ ಸಿ ಬಿ ಅವರು ಎರಡು ದಿನ ಬಿಟ್ಟು ಬನ್ನಿ ಅಂತ ನಾವೇನು ಮಾಡೋಕ್ಕಾಗುತ್ತೆ ಇವತ್ತೇ ಬರ್ತೀವಿ ಅಂತ ವಿಮಾನ ವಿಶೇಷ ವಿಮಾನ ತೊಗೊಂಡು ಬಂದಮೇಲೆ ಅಟ್ಲೀಸ್ಟ್ ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ಡಿ ನಮ್ಮ ಡಿ ಸಿ ಎಮ್ ಅವರು ಎಲ್ಲೂ ಅಚಾತೂರಿ ಆಗಬಾರ್ದು ಅಂತೇಳಿ ವಿಮ ಎಚ್ ಎಲ್ ವಿಮಾನ ನಿಲ್ದಾಣಕ್ಕೋಗಿ ಅವ್ರನ್ನ ರಿಸೀವ್ ಮಾಡಿದ್ದಾರೆ ಕರ್ಕೊಂಬಂದಿದ್ದಾರೆ ಅವರೇ ಉಸ್ತುವಾರಿ ಹೋಗ್ಕೋ ಅಂದರೆ ನೀವು ಸೆಕ್ಯೂರಿಟಿ ಕೊಟ್ಟವ್ರನ್ನೇ ಬೈಕೊಂಡು ಓಡಾಡ್ಬಿಟ್ರಿ ರಾಜಕಾರಣ ಅಂದರೆ ಬೈಯೋದಲ್ಲ ರೀ ಇದರಲ್ಲಿ ಏನು ಏನು ಕ್ರೆಡಿಟು ಕೆ ಡಿ ಕೆ ಶಿವಕುಮಾರ್ ಆರ್ ಸಿ ಬಿ ಅವ್ರ ಜೊತೆ ಹೋಗಿ ಫೋಟೋ ತಗೋಸ್ಕೊಳ್ಳೋಕ್ರಿ ಇಟ್ಟ ಈ ರಾಜ್ಯದ ಏಳು ಕೋಟಿ ಜನ ಅವರ ಮತ್ತು ಅವರ ನಾಯಕತ್ವವನ್ನು ನಂಬಿ ಓಟ್ ಹಾಕಿದರೆ ನೂರು ಮೂವತ್ತೆಂಟು ಸ್ಥಾನ ಬಂದಿದೆ ಆರ್ ಸಿ ಬಿ ಅವ್ರ ಜೊತೆ ಫೋಟೋ ತೊಗೊಳೋದಕ್ಕೆ ಡಿ ಕೆ ಶಿವಕುಮಾರ್ಗೆ ಏನು ಶೋಕಿನ ಏನು ಬಿ ಜೆ ಪಿ ಅವ್ರಿಗೆ ಏನು ಮಾನ ಇಲ್ವಾ ಏನು ಮಾತಾಡ್ತಾರೆ ಏನು ಕ್ರಿಕೆಟ್ರ ಜೊತೆ ಹೋಗ್ಬಿಟ್ಟು ಫೋಟೋ ಏನು ಶೋಕಿ ಮಾಡೋಕೆ ಹೋಗಿದ್ರ ಸೆಕ್ಯೂರಿಟಿ ಕೊಡಬೇಕು ಅಂತ ಕನಕ್ಪುರದಲ್ಲಿ ಇದ್ದವರು ಈ ಥರ ಅಚಾತುರ್ಯ ಏನಾದರೂ ಆಗಬಾರ್ದು ಅಂತೇಳಿ ಹೋಗಿದ್ದಾರೆ ನಿಂತಿದ್ದಾರೆ ಮತ್ತು ಒಬ್ಬ ಜವಾಬ್ದಾರಿಯುತ ಡಿ ಸಿ ಎಮ್ ಏನು ಮಾಡಬೇಕೋ ಹತ್ತು ನಿಮಿಷದಲ್ಲಿ ಪ್ರೋಗ್ರಾಮ್ ಹೋಲಿಸಿದ್ದಾರೆ ಇದನ್ನೆಲ್ಲ ಬಿ ಜೆ ಪಿಯವರು ಈಗ ರಾಜಕೀಯ ಮಾಡಿದ್ರು ಏನು ರಿಟ್ವೀಟ್ ಮಾಡಿದರು ಬಿ ಜೆ ಪಿ ಅವರು ಅವತ್ತು ಏನು ಮಾಡಿದರು ನೀವು ತೆರೆದ ವಾಹನದಲ್ಲಿ ಮೆರವಣಿಗೆ ಕೊಡದಂಥ ಒಬ್ಬ ಓಮ್ ಮಿನಿಸ್ಟ್ರು ನೀವು ನಿಪ್ ನಿಪ್ರಯೋಜಕ ಹಾಂ ನಿಪ್ರಯೋಜಕ ಅಂತ ಹೇಳಿ ನಿಸ್ಪ್ರಯೋಜಕನ ನಿಪ್ರಯೋಜಕನ ಹಾಕಿದ್ರು ಇವತ್ತು ಯಾಕೆ ಹೇಳ್ತಾರೆ ಸಾವಿನ ಮೇಲೆ ರಾಜಕಾರಣ ಮಾಡೋದು ಸಾವಿನಲ್ಲಿ ರಾಜಕಾರಣ ಮಾಡೋದು ಬಿ ಜೆ ಪಿಯವರ ಹುಟ್ಟು ಗುಣ ಯಾರು ಏನೇ ಹೋರಾಟ ಮಾಡಲಿ ಒಂದಷ್ಟು ಉದ್ಯೋಗಗಳು ಮಂಡ್ಯದಲ್ಲಿ ಸೃಷ್ಟಿ ಆಗಬೇಕು ಅಮ್ಯೂಸ್ಮೆಂಟ್ ಪಾರ್ಕು ಬರಬೇಕು ಕಾವೇರಿ ಆರತಿ ಆದರೆ ದೇಶ ವಿದೇಶಗಳಿಂದ ಪ್ರವಾಸಿಗರು ಬರ್ತಾರೆ ಅದರ ಅನುಕೂಲ ನಮ್ಮ ರೈತರು ರೈತರ ಮಕ್ಕಳಿಗೆ ನಮ್ಮ ಯುವ ಜನಾಂಗಕ್ಕೆ ಆಗುತ್ತೆ ಅವರು ಅರ್ಥ ಮಾಡ್ಕೋಬೇಕು ಯಾರು ವಿರೋಧ ಮಾಡ್ತಾಯಿದ್ದಾರೆ ಅವರು ಅರ್ಥ ಮಾಡ್ಕೋಬೇಕು ಪ್ರತಿ ಪದಗಳಲ್ಲೂ ಹುಡುಕಿ ಪ್ರತಿಭಟನೆ ಮಾಡಬಾರ್ದು ನಾನು ಜವಾಬ್ದಾರಿ ಸ್ಥಾನದಲ್ಲಿ ನಿಂತು ಹೇಳ್ತಾ ಇದ್ದೀನಿ ನಮ್ಮ ಮಂಡ್ಯ ದೊಡ್ಡ ಹಳ್ಳಿ ಥರ ಇದೆ ಇದು ಆಗಬೇಕಾದ್ರೆ ಹೊರಗಿನಿಂದ ಜನ ಬರಬೇಕು ಇದರಿಂದ ಡ್ಯಾಮ್ಗೆ ಯಾವುದೇ ರೀತಿಯ ಧಕ್ಕೆ ಆಗೋಲ್ಲ ಜನ ಬಂದಾಗ ಕಲ್ಗೇನು ಗುದ್ದ ಡಮ್ಮ ಡಮ್ಮ ಅಂತ ಗುದೀತಾರ ಗುದಿಯಲ್ಲ ಯಾವುದೇ ಧಕ್ಕೆ ಆಗೋಲ್ಲ ಕಾವೇರಿ ಆರತಿಯನ್ನು ನಮ್ಮ ಸರ್ಕಾರ ಮಾಡುತ್ತೆ ಅದು ನಮಗೆ ಗೊತ್ತಿಲ್ಲ ಆ ವಿರೋಧ ಮಾಡೋದ್ರಿಂದ ಯಾವ ಷಡ್ಯಂತ್ರ ಇದೆಯೋ ನಮಗೆ ಗೊತ್ತಿಲ್ಲ ಕರ್ಪೂರ ಹಚ್ಚೋದಕ್ಕೆ ಇಪ್ಪತ್ತು ರೂಪಾಯಿ ಸಾಕು ಕರ್ಪೂರ ಹಚ್ಚೋಕ್ಕೋಸ್ಕರ ತಯಾರು ಮಾಡ್ಕೋಬೇಕಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು ರಸ್ತೆ ಮಾಡಬೇಕು ಇಪ್ಪತ್ತು ಸಾವಿರ ಜನ ಪರ್ಮನೆಂಟಾಗಿ ಕುತ್ಕೊಳ್ಳೋದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಬೇಕು ಕಂಚಿನ ಪ್ರತಿಮೆ ಮಾಡಬೇಕು ಅದು ಡಿ ಪಿ ಆರ್ ಮಾಡಿರ್ತಾರೆ ರೀ ನೂರು ಕೋಟಿ ಹೋಗ್ಬಿಟ್ಟು ರಿಸರ್ವ್ ಬ್ಯಾಂಕಲ್ಲಿ ಅಥವಾ ಖಜಾನೆ ಡ್ರಾ ಮಾಡ್ಕೊಂಬರೋದಕ್ಕಾಗಲ್ಲ ಡಿ ಪಿ ಆರ್ ಇರುತ್ತೆ ಆ ಥರ ವಿರೋಧ ಮಾಡೋರು ಡಿ ಪಿ ಆರ್ ತರಿಸ್ಕೊಳ್ಳಿ ಯಾವುದೇ ಕೇಸಸ್ ಖರ್ಚು ಇದ್ದಾರೆ ಅಂತ ಮಾಡಿ ಆರ್ ಟಿ ಐ ಹಾಕಿ ಖರ್ಚಲ್ಲಿ ಭ್ರಷ್ಟಾಚಾರ ಕಂಡ್ರೆ ಕೇಸ್ ಹಾಕಿ ಜೈಲಿಗೆ ಕಳಿಸಿ ಅದ್ರ ಬದಲು ಮಾಡೋಕೆ ಮುಂಚೆನೇ ನೂರು ಯಾಕೆ ಇನ್ನೂರು ಯಾಕೆ ಕರ್ಪೂರ ಹಚ್ಚಾಕೆ ಯಾಕೆ ಕರ್ಪೂರ ಇಪ್ಪತ್ತು ರೂಪಾಯಿಗೆ ಬರುತ್ತೆ ಇನ್ನೂರು ರೂಪಾಯಿಗೆ ಬರುತ್ತೆ ಕಲ್ಲ ಆ ಕರ್ಪೂರ ಹಚ್ಚಬೇಕಾದ್ರೆ ಇನ್ಫ್ರಾಸ್ಟ್ರಕ್ಚರ್ ಆ ಕರ್ಪೂರದ ಇಡೀ ಇರ್ತದಲ್ಲ ಹಚ್ಬೇಕಾದ್ರೆ ಅದಕ್ಕೆ ನಾನ್ನೂರು ರೂಪಾಯಿ ಆಗುತ್ತೆ ಡಿ ಪಿ ಆರ್ ರೆಡಿ ಇರುತ್ತೆ ಟೆಂಡರ್ ಕರೆದಾಗ ಡಾಕ್ಯುಮೆಂಟ್ಸ್ ತರಿಸ್ಕೊಳ್ಳಿ ಆರ್ ಟಿ ಐ ಹಾಕಿ ಯಾರು ಕೆಸು ಖರ್ಚಾಗುತ್ತೆ ನೋಡಿ ಭ್ರಷ್ಟಾಚಾರ ನಡೆದಿದ್ರೆ ಕೇಸ್ ಹಾಕೊಳ್ಳಿ ಆಯ್ತು ರೈತರ ಹತ್ರ ನಾನು ಮಾತಾಡ್ತಾರೆ ಅವ್ರಿಗೂ ನಾವು ಮಾತಾಡೋಣ ಅವ್ರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ರೈತರನ್ನ ರೈತರ ಮುಖಂಡರನ್ನ ಎಲ್ಲಾರನ್ನೂ ವಿಶ್ವಾಸಕ್ಕೆ ತಗೊಂಡು ಕಾವೇರಿ ಆರತಿಯನ್ನು ಮಾಡೇ ಮಾಡ್ತೀವಿ ಅವ್ರದ್ದು ಅವ್ರ ಥರ ಎಂಟು ಸಾವಿರ ಕೋಟಿ ಅಲ್ಲ ನಮ್ಮದು ಮುಖ್ಯಮಂತ್ರಿ ಆಗಿದ ಮಂಡ್ಯಕ್ಕೆ ಎಂಟು ಸಾವಿರ ಕೋಟಿ ಕೊಟ್ಟೆ ಇಳಿದ ಮೇಲೆ ಹೊಂಟೋಗ್ತು ಅಲ್ಲ ಇದು ಒರ್ಜಿನಲ್ ಇದು ಹಂಡ್ರೆಡ್ ಕ್ರೋರ್ಸ್ ಒರ್ಜಿನಲ್ ನೋ ಎಂಟು ಸಾವಿರ ಕೋಟಿ ಇದು ಬಾಂಧವ್ಯಗಳ ಬೆಸುಗೆ